Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮಾಡಿ ಜೈಲಿಗೆ ಕಳಿಸ್ಬೇಕಂತಲ್ಲ CAR ಪೋರ್ಟಲ್ದು. ಅದರಲ್ಲಿ ಈಗ ಎಲ್ಲೋ ಮಿಸ್ ಆಗಿನೂ ಕೂಡ ಯಾರೋ ತಗೊಂಡು ಹೋಗಿರ್ಬಹುದು, ಅಥವಾ ಕದ್ಕೊಂಡು ಕೂಡ ಹೋಗಿರ್ಬೋದು, ಅಥವಾ ಕಳ್ತನ ಮಾಡ್ಕೊಂಡು ಇನ್ನೊಬ್ರಿಗೆ ಮಾರಾಟ ಮಾಡಿರ್ಬೋದು. ಮೈನ್ ಇಂಟೆನ್ಷನ್ ಯಾರಿಗೆ ಕಳವಾಗಿರ್ತದೆ ಅವ್ರಿಗೆ ಹಿಂದಿರುಗಿಸೋದು main intention. So we are focusing on that. 100 ಜನಕ್ಕೆ ಇವಾಗ 12.25 12.5 ಲಕ್ಷದಷ್ಟು ವರ್ತ್ ಆಫ್ ಮೊಬೈಲ್ನ ನಾವು ಹಿಂದಿರುಗಿಸಿದ್ವಿ. ನಿನಗೆ ನಿನ್ನ ಹೆಸರಿನಲ್ಲಿ ನಾನು ಒಂದು ಸೈಟು ಕೊಡಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಸ್ತೀನಿ, ನನಗೆ ಅಲ್ಲಿ ಕೆಲವು ಅಧಿಕಾರಿಗಳು ಪ್ಲಸ್ ಕೆಲವು ನಾಯಕರು ನನಗೆ ಪರಿಚಯ ಇದ್ದಾರೆ ಅಂತ ಹೇಳಿ ಪುಸ್ಲಾಯಿಸ್ಕೊಂಡು ಆಕೆ ಅಲ್ಲಿಗೆ ಬರೋ ಹಾಗೆ ಮಾಡ್ಕೊಳ್ತಾನೆ. ಮಾಡ್ಕೊಳ್ಳುವಾಗ ಆಕೆಗೆ ಒಂದು ಅಂದ್ರೆ ಆಕೆಗೆ ಅಷ್ಟು ಓದೋದಕ್ಕೆ ಬರೆಯೋದಕ್ಕೆ ಬರ್ತಿರೋದಿಲ್ಲ. ಸೊ ಒಂದು ಚೀಟಿನಲ್ಲಿ ಇವನ ಹೆಸರು ಮತ್ತೆ ಇವನ ಫೋನ್ ನಂಬರ್ ಕೂಡ ಬರ್ದು ಕೊಟ್ಟಿರ್ತಾನೆ. ಬಸ್ನಲ್ಲಿ ಹತ್ಕೊಂಡ್ಮೇಲೆ ಆಕೆ ಫೋನ್ ಮಾಡ್ಬಿಟ್ಟು ನಾನು ಎಲ್ಲಿಗೆ ಬರಬೇಕು ಏನು ಎತ್ತ ಅಂತಂದು ಕೇಳಿರ್ತಾಳೆ. ಈತ ತಿಳಿಸಿರ್ತಾನೆ ಮಯೂರ್ ಅನ್ನೋನು, ಇಲ್ಲಿ ರಿಪ್ಪನ್ಪೇಟೆಗೆ ಬಂದ್ಬಿಡು, ಆಮೇಲೆ ನಾನು ನಿನ್ಗೆಲ್ಲ ಈ ವ್ಯವಸ್ಥೆ ಮಾಡ್ತೀನಿ ಅಂತಂದು ಹೇಳಿರ್ತಾನೆ. ಹಾಗೆ ಅವತ್ತಿನ ದಿನ ಹೋಗ್ತಾಳೆ ಅಲ್ಲಿಗೆ. ಅಲ್ಲಿ ಹೋದ ನಂತರ ಅವನು ಒಂದು ಸ್ನೇಹಿತನ ಕಾರ್ ಕೂಡ ತಗೊಂಡು ಬಂದಿರ್ತಾನೆ. ಆತನ ಜೊತೆಗೆ ಇನ್ನೊಬ್ಬ ಆರೋಪಿ ಯಾರಿದ್ದಾನೆ ಅವನು ಸೃಜನ್ ಅಂತಂದು ಆತನು ಕೂಡ ಕರ್ಕೊಂಡ್ ಬಂದಿರ್ತಾನೆ. ಕರ್ಕೊಂಡ್ ಬಂದು ಆಕೆನ ರಿಸೀವ್ ಮಾಡ್ಕೊಂಡು ಹುಂಚ ದೇವಸ್ಥಾನದ ಕಡೆಗೆ ಹೋಗ್ತಾರೆ, ಮತ್ತೆ ಆಗುಂಬೆ ಕಡೆಗೂ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಬಟ್ ಅಲ್ಲಿ ಪೊಲೀಸ್ ಅವ್ರನ್ನ ನೋಡ್ಕೊಂಡು ಮತ್ತೆ ಕಾರ್ ತಿರ್ಗಿಸ್ಕೊಂಡು ವಾಪಸ್ ಬರ್ತಾರೆ. ವಾಪಸ್ ಬಂದವರು ಇನ್ನೊಂದು ದೇವಸ್ಥಾನ ಇದೆ, ನೀನು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಬಾ, ಆ ದೇವಸ್ಥಾನದ ಹತ್ರ ಹರಕೆ ಕಟ್ಕೊಂಡ್ರೆ ನಿನ್ಗೆ ಯಾರ್ಯಾರು ದುಡ್ಡು ಕೊಡ್ಬೇಕು ಅದೆಲ್ಲದನ್ನು ಕೂಡ ವಾಪಸ್ ಬಂದ್ಬಿಡ್ತದೆ. ಆಮೇಲೆ ನಾನು ನಿನಗೆ ಸೈಟ್ನು ಕೂಡ ಕೊಡಿಸ್ತೀನಿ, ಸೈಟ್ ಕೊಡಿಸಿದ್ರೆ ನಾನು ನಿನಗೆ ದುಡ್ಡನ್ನ ಹಿಂದಿರುಗಿಸ್ಬೇಕು, ಅದರಲ್ಲಿ ಸ್ವಲ್ಪ ಕನ್ಸೆಷನ್ ಕೊಡ್ಬೇಕಂದ್ರೆ ರಿಯಾಯಿತಿ ಕೊಡ್ಬೇಕು ಅಂತಂದು ಕೂಡ ಮಾತಾಡ್ತಾರೆ. ಅದಾದ ನಂತರ ಮತ್ತೆ ಸಂಜೆ ಆಗ್ತದೆ. ಸಂಜೆ ಆಗುವ ಅಷ್ಟರಲ್ಲೇನೆ ಮುಂಚೆನೆ ಇವ್ರು ಪ್ಲಾನ್ ಮಾಡ್ಕೊಂಡು ಒಂದು ಹಗ್ಗನೂ ಕೂಡ ತಗೊಂಡ್ ಬಂದಿರ್ತಾರೆ. ಆಮೇಲೆ ಇವಂದೇ ಜಮೀನು ಒಂದಿರ್ತದೆ ಅಲ್ಲಿ ರಿಪ್ಪನ್ಪೇಟೆ ಹತ್ರನೇ, ಅಲ್ಲಿ ಒಂದು ಖಾಲಿ ಜಾಗ ಇರ್ತದೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಸ್ಟಾರ್ಟಿಂಗು ಒಂದು ಟವಲ್ನ ಹಾಕಿ ಆಕೆನ ಸ್ಮಾದರಿಂಗ್ ಮಾಡ್ಲಿಕ್ಕೆ ಅಂತಂದು ಪ್ರಯತ್ನ ಮಾಡ್ತಾರೆ. ಬಟ್ ಏನ್ ನೀವು ಹಿಂಗ್ ಮಾಡ್ತಿದ್ದೀರಾ ಅಂತಂದು ಆಕೆ ರೆಸಿಸ್ಟ್ ಮಾಡಿದಾಗ, ಇಲ್ಲ ತಮಾಷೆ ಮಾಡ್ತಾ ಇದೀವಿ ಅಂತಂದು ಹೇಳಿ ಮತ್ತೆ ಕಾರಿಗೆ ಹತ್ತಿಸ್ಕೊಂಡು ವಾಪಸ್ ಕರ್ಕೊಂಡು ಹೋಗ್ತಾರೆ. ಮತ್ತೆ ಕಾರಲ್ಲಿ ಹೋಗುವಾಗ ಆಕೆ ಕೂತಿರುವಾಗ ಮುಂಚೆನೆ ಏನು ಹಗ್ಗ ತಗೊಂಡು ಬಂದಿರ್ತಾರೆ, ಆ ಹಗ್ಗನ ಆಕೆಯ ಕುತ್ತಿಗೆಗೆ ಕಟ್ಟಿ ಜಿಗಿದು ಆಕೆನ ಕೊಲೆ ಮಾಡ್ತಾರೆ. ಕೊಲೆ ಮಾಡಿ ಮತ್ತೆ ಸ್ವಲ್ಪ ಮುಂದೆ ಹೋಗಿ ಆಕೆಯ ದೇಹನೆಲ್ಲದನ್ನು ಪ್ರಾಪರ್ ಆಗಿ ಕಟ್ಬಿಟ್ಟು ಒಂದು ಕೆರೆ ಇರ್ತದೆ ಅದೇ ಏರಿಯಾದಲ್ಲಿ, ಮುತ್ತಿನ ಕೆರೆ ಅಂತಂದು, ಆ ಕೆರೆನಲ್ಲಿ ಆಕೆಯ ಬಾಡಿನ ಎಸ್ಬಿಟ್ಟು ಆತನಿಗೆ ಸ್ವಿಮ್ಮಿಂಗ್ ಬರ್ತಿರ್ತದೆ, ಅಂದ್ರೆ ಈಜ್ ಬರ್ತಿರ್ತದೆ. ಆ ಬಾಡಿ ಜೊತೆಗೇನೆ ಮಧ್ಯ ಕೆರೆವರೆಗೂ ಹೋಗಿ ಅಲ್ಲಿ ಈಜಾಡ್ಕೊಂಡು ಅಲ್ಲಿಗೆ ಬಿಟ್ಬಿಟ್ಟು ಮತ್ತೆ ಈತ ವಾಪಸ್ಸು ಬಂದಿರ್ತಾನೆ. ಈತಂದು ಸ್ವಲ್ಪ ಕ್ರಿಮಿನಲ್ ಹಿಸ್ಟ್ರಿ ಕೂಡ ಇದೆ. ಸಾಕಷ್ಟು ಅಲ್ಲಿ ಬ್ಯಾಟ್ರಿ ಕಳ್ತನ ಮತ್ತೆ ಇನ್ನಷ್ಟು ಕೆಲವು ಕಳುವು ಪ್ರಕರಣದಲ್ಲೂ ಕೂಡ ಆತ ಭಾಗಿಯಾಗಿರ್ತಾನೆ. ನಮ್ಮಲ್ಲಿ MOB ಕೂಡ ಆಗಿರ್ತಾನೆ. ಇದರಲ್ಲಿ ಯಾವುದೇ ಸುಳುವು ಇರಲಿಲ್ಲ. ಯಾವುದೇ ಸುಳುವು ಇಲ್ಲದೇ ಇದ್ರೂ ಕೂಡ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಬಹಳ ಒಳ್ಳೆ ಕೆಲಸ ಮಾಡಿ ಅದನ್ನ ಪತ್ತೆ ಮಾಡಿದ್ದಾರೆ. ಅವ್ರಿಗೂ ಕೂಡ ಒಳ್ಳೆ ಪ್ರಶಂಸನೆಯನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಟ್ರೇಸ್ ಇದು ಟೆಕ್ನಿಕಲ್ ಎವಿಡೆನ್ಸ್ ನಮಗೆ ಸ್ವಲ್ಪ ಹೆಲ್ಪ್ ಆಯ್ತು. ಆಕೆದು ಮನೆನ ಕೂಡ ನಾವು ಸರ್ಚ್ ಮಾಡಿದಾಗ ಮತ್ತೆ ಕೆಲವು ಟೆಕ್ನಿಕಲ್ ಡೇಟಾನ ಅನಾಲಿಸಿಸ್ ಮಾಡಿದಾಗ ಯಾರ ಜೊತೆ ಮಾತಾಡಿದ್ದಾರೆ ಏನು ಎತ್ತ ಅಂತಂದು ಪ್ರಾಪರ್ ಆಗಿ ಗೊತ್ತಾಯ್ತು. ಈತ ಎಲ್ಲಾ ಪ್ರಿಕಾಷನ್ಸ್ ತಗೊಂಡಿರ್ತಾನೆ, ನನ್ನ ಹೆಸರು ಎಲ್ಲಿಂದನೂ ಬರಬಾರ್ದು ಅಂತಂದು. ಸೊ ಆಕೆಯಿಂದನೂ ಇವನ್ಗೆ ಕಾಲ್ ಬರೆಸ್ಕೊಳ್ಳೋದು ಅದನ್ನ ಯಾವ್ದನ್ನು ಕೂಡ ಮಾಡ್ಕೊಂಡಿರೋದಿಲ್ಲ. ಸೊ ಬಟ್ ಕೆಲವೊಂದು ಈ CC camera analysis ಮಾಡಿದಾಗ ಮತ್ತೆ ಕೆಲವು ಟೆಕ್ನಿಕಲ್ ಡೇಟಾ ಅನಾಲಿಸಿಸ್ ಮಾಡಿದಾಗ ಇದು ಸ್ವಲ್ಪ ಸುಳುವು ಸಿಗ್ತದೆ ನಮಗೆ. ಸೃಜನ್ ಅಂತ ಇನ್ನೊಬ್ಬ, ಅದು ಒಂದು ಓಲೆ ಏನೋ ಹಾಕೊಂಡಿರ್ತಾರೆ, ಓಲೆ ಮತ್ತೆ ಬಳೆ ಏನೋ ಇರುತ್ತೆ, ಅದನ್ನು ಕೂಡ ಇವ್ರು ಕದ್ಕೊಂಡು ಹೋಗ್ತಾರೆ. ಕದ್ಕೊಂಡು ಹೋಗಿ ಒಂದು ಅಂಗಡಿಲಿ ಚೆಕ್ ಮಾಡಿಸ್ತಾರೆ, ಇದು ಪ್ಯೂರ್ ಗೋಲ್ಡ್ ಇದೆಯಾ ಏನು ಎತ್ತ ಅಂತಂದು. ಅದು ರೋಲ್ಡ್ ಗೋಲ್ಡ್ ಅಂತ ಹೇಳಿದ್ಮೇಲೆ ಅದನ್ನು ತಗೊಂಡ್ ಬಂದು ಕೆರೆಗೆ ಬಿಸಾಡ್ ಹೋಗ್ತಾರೆ. ಅದೇ ಫಸ್ಟ್ ಇದು it was a very challenging case. First ನಮ್ಗೆ ಗುರುತು ಯಾರು ಅಂತಾನೂ ಗೊತ್ತಿರೋದಿಲ್ಲ. ಆನಂತರ ಮಿಸ್ಸಿಂಗ್ ಕೇಸ್ ಆಗಿರುತ್ತೆ. ಹೊಳಲೂರು, ಸಾರಿ, ಶಿವಮೊಗ್ಗ ಗ್ರಾಮಾಂತರ ಹೊಳಲೂರಿನ ನಿವಾಸಿ ಆಗಿರ್ತಾರೆ. ಅವತ್ತಿನ ದಿನ ಜಾಸ್ತಿ ಇರೋದಿಲ್ಲ. ಇವ್ರು ಏನ್ ಅನ್ಕೊಂಡಿರ್ತಾರೆ, ಆಕೆ ಯಾವಾಗ್ಲೂ ಒಡವೆ ಎಲ್ಲ ಇಟ್ಕೊಂಡಿರ್ತೀನಿ ಅಂತಂದು, that was the main intention. ಒಡವೆ ನಮ್ಗೆ ಸಿಗ್ತದೆ, ಸ್ವಲ್ಪ ದುಡ್ಡು ಸಿಗ್ತದೆ ಅಂತಂದು. ಅದಕ್ಕೆ ಮೈ ಮೇಲಿನ ಬಂಗಾರನು ಕೂಡ ಅವರು ಕದ್ಕೊಂಡು ಹೋಗ್ತಾರೆ. ಕದ್ಕೊಂಡು ಹೋಗಿ ಅಂಗಡಿಲಿ ಚೆಕ್ ಮಾಡಿಸಿದಾಗ ಅದು ರೋಲ್ಡ್ ಗೋಲ್ಡ್ ಅಂತ ಗೊತ್ತಾಗುತ್ತೆ. ಆ ನಂತರ ಮತ್ತು ಅದನ್ನು ಬಿಸಾಡಿ ಹೋಗ್ತಾರೆ. ಆಕೆನೂ ಹೌದು, ಆಕೆನೂ ಆಕೆಯ ಅತ್ತೆ ಏನೋ ಆಗ್ಬೇಕಾಗ್ತದೆ. ಆಕೆ ಕೂಡ ಆರೋಪಿ. ಆಕೆನೇ ಹೇಳ್ಕೊಟ್ಟಿರ್ತಾಳೆ. ಹೇಳ್ತೀನಿ ಅದ್ರ ಹೆಸರು ಡೀಟೇಲ್ಸ್ ಎಲ್ಲ ಹೇಳ್ತೀನಿ, ಸೆಕ್ಯೂರ್ ಮಾಡಿದ ತಕ್ಷಣ ಹೇಳ್ತೀನಿ. ಆತರ ಏನಂದ್ರೆ, ಇವಳು ಎಲ್ಲಿ ಹೋದ್ರು ಚಿನ್ನಾಭರಣಗಳು ಇರ್ತವೆ, ನೀವೇನಾದ್ರು ಕಿಡ್ನಾಪ್ ಮಾಡಿದ್ರೆ ನಿಮ್ಗೆ ಸ್ವಲ್ಪ ಚೆನ್ನಾಗಿ ಬಂಗಾರ ಎಲ್ಲ ಸಿಗುತ್ತೆ ಅಂತಂದು ಆಕೆ ಹೇಳ್ಕೊಟ್ಟಿರ್ತಾಳೆ. ಆಮೇಲೆ ಈಕೆದು ಡೈಲಿ ಮೂವ್ಮೆಂಟ್ಸ್ ಎಲ್ಲ ಯಾವ ರೀತಿ ಇರುತ್ತೆ, ಎಲ್ಲಿ ಹೋಗ್ತಾಳೆ, ಕೆಲ್ಸಕ್ಕೆ ಹೋಗಿ ಎಷ್ಟೊತ್ತಿಗೆ ಬರ್ತಾಳೆ, ಏನು ಎತ್ತ ಅಂತೆಲ್ಲ ಡೀಟೇಲ್ಸ್ ಆಕೆ ಕೊಟ್ಟಿರ್ತಾಳೆ. ಈಗ ನಮ್ಮ ಜಿಲ್ಲೆಯಲ್ಲಿ ಒಟ್ಟು 26 ಚೆಕ್ ಪೋಸ್ಟ್ಗಳನ್ನ ಹಾಕಿದ್ದೀವಿ. 24x3 shift ಅಲ್ಲಿ ನಡೀತಾ ಇದೆ ಅದು. ಪ್ರಾಪರ್ ಆಗಿ ಚೆಕಿಂಗ್ ಆಗ್ತಾ ಇದೆ. ಪ್ರತಿಯೊಂದು ಚೆಕ್ ಪೋಸ್ಟ್ ಕೂಡ 2-3 ಜನ ಸಿಬ್ಬಂದಿ ಪ್ಲಸ್ ನಮ್ಮ ಬೇರೆ ಇಲಾಖೆಯ ಸಿಬ್ಬಂದಿಗಳನ್ನು ಕೂಡ ಹಾಕೊಂಡಿದ್ದಾರೆ. ಅಲ್ಲಿ CC cameras ಕೂಡ ಇದೆ, ಮತ್ತೆ ಎಲ್ಲ ಒಂದು ಹ್ಯಾಂಡಿ ಕ್ಯಾಮ್ರಾಸ್ ಕೂಡ ಕೊಟ್ಟು ಒಂದು ಹೋಮ್ ಗಾರ್ಡ್ ಕೂಡ ಎಕ್ಸ್ಟ್ರಾ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ನಿಯೋಜನೆ ಮಾಡಿರ್ತಾರೆ.
ಯಾವ ವೆಹಿಕಲ್ಸ್ ನಲ್ಲಿ ಇನ್ ಕೇಸ್ ಏನಾದ್ರು ಗೂಡ್ಸ್ ಮತ್ತೆ ಕ್ಯಾಶ್ ಮೂವ್ಮೆಂಟ್ಸ್ ಇದೆ ಅಂತಂದ್ರೆ ಅದನ್ನ ಸೀಜರ್ ಮಾಡ್ಕೊಳ್ತಾ ಇದ್ದೀವಿ, ವಿತೌಟ್ ಪ್ರಾಪರ್ ಡಾಕ್ಯುಮೆಂಟ್ಸ್ ಇಲ್ಲ ಅಂತಂದ್ರೆ. ಈಗ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 50,000ಕ್ಕಿಂತ ಒಳಗಡೆ ಇರ್ತಕ್ಕಂಥ ಕ್ಯಾಶ್ ನ ವಿತೌಟ್ ಡಾಕ್ಯುಮೆಂಟ್ಸ್ ಕ್ಯಾರಿ ಮಾಡ್ಬೋದು. ಬಟ್ 50,000 ಅಥವಾ ಅದಕ್ಕಿಂತ ಹೆಚ್ಚು ಕ್ಯಾಶ್ ಏನಾದ್ರು ಅವ್ರು ತಗೊಂಡು ಹೋಗ್ಬೇಕು ಅಂತಂದ್ರೆ ಅವರು ದಾಖಲಾತಿಗಳನ್ನ, ಡಾಕ್ಯುಮೆಂಟ್ಸ್ ನ ಇಟ್ಕೊಂಡೇ ಅವರು ಕ್ಯಾರಿ ಮಾಡ್ಬೇಕು. ಬಹಳ ಮಾಡಿದೀವಿ. ಮೊನ್ನೆನೂ ಒಂದು 4.5 ಕೋಟಿದು ಒಂದು ಗೋಡೌನ್ ಸೀಜರ್ ಆಯ್ತು. ಮತ್ತೆ ನಿನ್ನೆ ಕೂಡ 2.5 ಕೋಟಿದು ಇನ್ನೊಂದು ಗೋಡೌನ್ ಸೀಜರ್ ಆಗಿದೆ. ಆಮೇಲೆ ಆಗ್ಲೇ ಒಂದು ವೀಕ್ ಕೆಳಗಡೆನೂ ಕೂಡ 1 ಕೋಟಿ 10 ಲಕ್ಷವರೆಗೂ ಅದು ಸ್ಯಾರೀಸ್ ಎಲ್ಲಾನು ಸೀಜರ್ ಆಗಿತ್ತು. ಅದು ನಾವು ಮಹಜರ್ ಮಾಡಿದ್ವಿ. ಅದು ಇಲೆಕ್ಷನ್ ಪರ್ಪಸ್ ಯೂಸ್ ಆಗ್ತದೆ ಅಂತಂದು ನಮಗೆ ಮಾಹಿತಿ ಇತ್ತು. ನಂತರ ಮಹಜರ್ ಮಾಡಿಕೊಂಡು FST team ಅವ್ರನ್ನು ಕರೆಸ್ಕೊಂಡು ಕಮರ್ಷಿಯಲ್ ಟ್ಯಾಕ್ಸಸ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಸೊ ಅವರು ಪರಿಶೀಲನೆ ಮಾಡಿ ಏನ್ ಕ್ರಮ ತಗೊಳ್ತಾರೆ ಅಂತ. ಅಕ್ಕಿ ಮತ್ತೆ ಆಯಿಲ್ ಇತ್ತು. ಶಿವಮೊಗ್ಗ ರೂರಲ್ ಪೊಲೀಸ್ ಠಾಣಾ ವ್ಯಾಪ್ತಿ.